Maha Shivratri ಸಡಗರ ಸಂಭ್ರಮ ಮನೆ ಮಾಡಿರುವಂಥದ್ದು. ನಾನೀಗ ಸದ್ಯ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ನಂದಿ ತೀರ್ಥ ದೇವಸ್ಥಾನದಲ್ಲಿದ್ದೀನಿ. ದೇವಸ್ಥಾನದಲ್ಲಿ ಈಗಾಗಲೇ ಭಜನೆ ನಡೀತಿರುವಂಥದ್ದು. ಅಂದ್ರೆ ಜಾಗರಣೆ ಹಿನ್ನೆಲೆಯಲ್ಲಿ ಈಗಾಗಲೇ ಭಕ್ತ ಸಮೂಹವೇ ಇಲ್ಲಿ ಜಾಗರಣೆಯಲ್ಲಿ ಸೇರ್ಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ದೇವಸ್ಥಾನದ ಅರ್ಚಕರು ಪ್ರಸನ್ನ ಭಟ್ ಅವರಿದ್ದಾರೆ. ಅಂದ್ರೆ ಎಷ್ಟು ಗಂಟೆಗೆ ಜಾಗರಣೆ ಮುಗಿಯುತ್ತೆ, ಆ ನಂದಿತೀರ್ಥ ದೇವ ದೇವರಿಗೆ ಅಭಿಷೇಕ ಹಾಗೂ ಮಹಾಮಂಗಳಾರತಿ ಯಾವಾಗ ನಡೆಯುತ್ತೆ, ಈ ಬಗ್ಗೆ ಮಾಹಿತಿಯನ್ನು ನಮಗೆ ಪ್ರಧಾನ ಅರ್ಚಕರು ಪ್ರಸನ್ನ ಭಟ್ ಅವರು ತಿಳಿಸ್ತಾರೆ. ಸರ್, ಈಗಾಗಲೇ ಭಜನೆ ಪ್ರಾರಂಭವಾಗಿರುವಂಥದ್ದು, ಜಾಗರಣೆ ಮುಕ್ತಾಯ ಯಾವಾಗ ಆಗತ್ತೆ, ಯಾವಾಗ ಮಹಾಮಂಗಳಾರತಿ ನಡೆಯುತ್ತೆ ಅನ್ನುವಂಥದ್ದು?
ನಿನ್ನೆ ಬೆಳಗ್ಗೆ ನಿರಂತರವಾಗಿ ಅಭಿಷೇಕವಾಗಿ, ಆನಂತರ ಅಲಂಕಾರವಾಗಿ, ಮಹಾ ನೈವೇದ್ಯ ನಿವೇದನೆಯಾಗಿ ಲಕ್ಷೋಪ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಸ್ವಾಮಿಯ ದರ್ಶನವಾಗಿ ತೀರ್ಥ ಪ್ರಸಾದವನ್ನೆಲ್ಲ ಸ್ವೀಕರಿಸಿ ಆ ಶಿವಾನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಈಗ ಶಿವರಾತ್ರಿಯ ಕೊನೆಯ ಘಟ್ಟ ಅಂದರೆ ಇವತ್ತೇನು ಅಂದರೆ ಕೊನೆಯ ಜಾವದ ರುದ್ರಾಭಿಷೇಕ ಮಾಡಿದಾಗ ಅಲ್ಲಿ ಶಿವರಾತ್ರಿ ಸಂಪೂರ್ಣವಾಗ್ತದೆ. ಈಗ ಏನು ಅಂದರೆ ಈಗ ನಾಲ್ಕು ಗಂಟೆಗೆ ಅಂದರೆ ಈಗ ಸುಮಾರು ಒಂದು ಒಂದೂವರೆ ಸಮಯದಲ್ಲಿ ಈ ಭಜನೆ ಪ್ರಾರಂಭವಾಗಿದೆ. ಮಧ್ಯ ಎಲ್ಲ ಕೆಲವು ಭಜನೆಗಳು, ಭರತನಾಟ್ಯಗಳು, ನಾನಾ ರೀತಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಕ್ತಿಯ ಸಮೂಹ ಕಾರ್ಯಕ್ರಮಗಳೆಲ್ಲ ನೆರವೇರ್ತಾ ಇದ್ವು. ಇದು ಕೊನೆಯ ಘಟ್ಟದಲ್ಲಿ ಈಗ ಭಜನೆ ಆಗ್ತಾ ಇದೆ. ಭಜನೆ ಆಗಿದ ನಂತರ ನಾಲ್ಕು ಗಂಟೆಗೆ ಕೊನೆಯ ಜಾವದ ರುದ್ರಾಭಿಷೇಕ ಪ್ರಾರಂಭವಾಗ್ತದೆ. ಅದಾದ ನಂತರ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿಯಾಗಿ ತೀರ್ಥ ಪ್ರಸಾದ ವಿನಿಯೋಗವಾಗ್ತದೆ. ಅಲ್ಲಿಗೆ ಈ ವರ್ಷದ ಶಿವರಾತ್ರಿ ಸಂಪೂರ್ಣವಾಗ್ತದೆ. ಯಾರ್ಯಾರು ಉಪವಾಸದಿಂದಿದ್ದು ಸ್ವಾಮಿಯ ದರ್ಶನ ಮಾಡಿದ್ದಾರೋ ಹಾಗೂ ಯಾರು ಶಿವನಾಮ ಸ್ಮರಣೆ ಮಾಡಿದ್ದಾರೋ, ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ, ಇದೆಲ್ಲ ಮಾಡಿದಾರೋ ಅವರಿಗೆಲ್ಲ ಶಿವಾನುಗ್ರಹವಾಗುವುದರ ಜೊತೆಗೆ ಆ ಸ್ವಾಮಿಯ ಸಂಪೂರ್ಣವಾದ ಕೃಪೆಗೆ ಅವರು ಪಾತ್ರರಾಗಿರ್ತಾರೆ. ಅಂದರೆ ಇವತ್ತು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿಯೊಂದಿಗೆ ಈ ಶಿವರಾತ್ರಿ ಕೊನೆಗೊಳ್ಳುತ್ತದೆ. ಹಾಗೆ ಈ ಸ್ಥಳದ ಪ್ರಧಾನ ದೇವರಾಗಿರ್ತಕ್ಕಂಥ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯವರ ಬ್ರಹ್ಮ ರಥೋತ್ಸವವು ಸಹ ಸುಮಾರು ಮಧ್ಯಾಹ್ನದಲ್ಲಿ ಪ್ರಾರಂಭವಾಗ್ತದೆ. ಇದು ಕಾಡು ಮಲ್ಲೇಶ್ವರ ದೇವಸ್ಥಾನದ ಗೆಳೆಯರ ಬಳಗದ ವತಿಯಿಂದ ಈ ಒಂದು ವಿಶೇಷವಾಗಿರ್ತಕ್ಕಂಥ ಬ್ರಹ್ಮ ರಥೋತ್ಸವ ನೆರವೇರ್ತದೆ. ಅಂದರೆ ಅಲ್ಲಿಗೆ ಏನಾಗ್ತದೆ ಅಂದರೆ ಶಿವರಾತ್ರಿಯ ಈ ಒಂದು ಮಹಾಪೂಜೆ ಆ ಈ ದಿನದಲ್ಲಿ ಮುಕ್ತಾಯಗೊಳ್ಳುತ್ತದೆ.
ಓಕೆ, ಇನ್ನ ಶಿವರಾತ್ರಿ ಮತ್ತೆ ಜಾಗರಣೆ ಆದ ನಂತರದಲ್ಲಿ ದೇವರಿಗೆ ಅಂದ್ರೆ ನಂದಿತೀರ್ಥ ದೇವ ದೇವರಿಗೆ ಏನೆಲ್ಲ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುವಂಥದ್ದು ಅಂತ?
ಅಂದರೆ ಈಗ ಶಿವರಾತ್ರಿ ಎಲ್ಲ ಮುಗಿದ ಮೇಲೆ ಇವತ್ತು ವಿಶೇಷ ಸೋಮವಾರ. ಯಾಕೆಂದರೆ ಪರಮೇಶ್ವರನ ಆರಾಧನೆಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ ಸೋಮವಾರ ಆಗಿರೋದ್ರಿಂದ ಮತ್ತೆ ನಾವೇನು ಮಾಡ್ತೀವಿ, ಈ ದಿನ ಸಾಯಂಕಾಲ ವಿಶೇಷವಾಗಿ ಸ್ವಾಮಿಗೆ ತೀರ್ಥ ಮಹಾ ನೈವೇದ್ಯ ನಿವೇದನೆಯಾಗಿ ತೀರ್ಥ ಪ್ರಸಾದ ದೀಪಾರಾಧನೆ ಎಲ್ಲ ಆಗ್ತದೆ. ಆ ನಂತರ ಇವತ್ತಿನ ಕಾರ್ಯಕ್ರಮ ಸಂಪೂರ್ಣವಾಗಿ ಕೊನೆಗೊಳ್ಳುತ್ತದೆ. ಹಾಗೂ ಇದಾದ ನಂತರ ಯಥಾಸ್ಥಾನೆ ಅಂದರೆ ಪ್ರತಿನಿತ್ಯ ಹೇಗೆ ಕಾರ್ಯಕ್ರಮಗಳೆಲ್ಲ ನೆರವೇರ್ತಾ ಇದ್ವೋ ಅದೇ ಥರ ನಾಳೆಯಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಫಲ ಪಂಚಾಮೃತ ಅಭಿಷೇಕವಾಗ್ತದೆ, ರುದ್ರಾಭಿಷೇಕವಾಗ್ತದೆ. ಮತ್ತು ಸಾಯಂಕಾಲ ಮಹಾಮಂಗಳಾರತಿ ಏಳುವರೆಗೆ ಆಗ್ತದೆ, ಪ್ರಸಾದ ವಿನಿಯೋಗ ಎಲ್ಲ ಆಗ್ತದೆ. ಅಂದರೆ ಪ್ರತಿನಿತ್ಯ ಯಾವ ಥರ ನೆರವೇರ್ತಾ ಇರ್ತದೋ ಅದೇ ಥರ ಪೂಜಾ ಕೈಂಕರ್ಯಗಳೆಲ್ಲ ನೆರವೇರ್ತಾ ಇರ್ತದೆ.
ಓಕೆ, ಶಿವರಾತ್ರಿ ಜಾಗರಣೆ ಆದ ನಂತರದಲ್ಲಿ ಈಗಾಗಲೇ ನೀವು ಹೇಳಿದ್ರಿ ಮಹಾಮಂಗಳಾರತಿ ಆಗತ್ತೆ. ಇನ್ನ ದರ್ಶನ ಎಷ್ಟು ಗಂಟೆಯಿಂದ ಬೆಳಗ್ಗೆ ಎಷ್ಟು ಗಂಟೆವರೆಗೆ ಇರುತ್ತೆ ದೇವರ ದರ್ಶನ ಭಕ್ತರಿಗೆ ಅನ್ನುವಂಥದ್ದು?
ಅಂದರೆ ಶಿವರಾತ್ರಿ ನಿನ್ನೆ ಬೆಳಗ್ಗೆ ನಾವು ಐದು ಗಂಟೆಯಿಂದ ದರ್ಶನ ಕೊಟ್ಟಿರೋದು ಸ್ವಾಮಿದು. ಇವತ್ತು ರಾತ್ರಿ ಹತ್ತು ಹತ್ತುವರೆವರೆಗೂ ನಿರಂತರವಾಗಿ ದರ್ಶನ ನಡೀತಾ ಇರ್ತದೆ. ಅಂದರೆ ಮಧ್ಯಾಹ್ನ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯವರ ಬ್ರಹ್ಮ ರಥೋತ್ಸವವಿರುವುದರಿಂದ ಆ ರಥೋತ್ಸವ ಮರಳಿ ಸ್ವಾಮಿಯ ಸ್ವಸ್ಥಾನಕ್ಕೆ ಬರುವವರೆಗೂ ಸಹ ಈ ದೇವಸ್ಥಾನ ತೆರೆದಿರ್ತದೆ. ಅಂದರೆ ಇವತ್ತು ರಾತ್ರಿ ಹತ್ತು ಗಂಟೆವರೆಗೂ ಸಹ ಭಕ್ತಾದಿಗಳಿಗೆ ಸ್ವಾಮಿಯ ದರ್ಶನ ಮಾಡಲಿಕ್ಕೆ ಅವಕಾಶವಿರ್ತದೆ.
ಎಸ್, ಓಕೆ, ಧನ್ಯವಾದಗಳು ಸರ್, thank you. ಇದಿಷ್ಟು ನಂದಿತೀರ್ಥ ದೇವಸ್ಥಾನದ ಅರ್ಚಕರಾದಂತಹ ಪ್ರಸನ್ನ ಭಟ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಲಾಷ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.